ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. POK ಜೊತೆಗೆ ಮರೆಯಬಾರದ ಸಂಗತಿಗಳು, ಇದು ಇವತ್ತಿನ ವಿಶೇಷ. ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಇದ್ದಾಗೇ ಚೀನಾ ಆಕ್ರಮಿತ ಭಾರತ ಅಂತ ಕೂಡ ಇದೆ. ಎಲ್ಲಿದೆ ಅದು? ಅದು ನೋಡೋದೇ ಈ ವಿಡಿಯೋದ ಉದ್ದೇಶ. ಸ್ನೇಹಿತರೆ, ನಾವು ಒಂದು ಕಡೆ ಪಾಪಿ ಪಾಕಿಸ್ತಾನದ ಜೊತೆಗೆ ಕಿತ್ತಾಡ್ಕೋತಾ ಇದ್ದೀವಿ. ಆದರೆ ಚೀನಾ ಎಂಬ ತೀರಾ ಕ್ರೂರಿ ಎನಿಸ್ಕೊಂಡಂಥ ದೇಶ ಆ ಕಾಲದಿಂದಲೂ ಕೂಡ ನಮ್ಮ ಮೇಲೆ ಸವಾರಿ ಮಾಡಿಕೊಂಡೇ ಬಂದಿದೆ. 1962ರಿಂದ ಲಡಾಖ್ನಲ್ಲಿ ಸುಮಾರು 38,000 ಚದರ ಕಿಲೋಮೀಟರ್ ಭಾರತೀಯ ಭೂಮಿಯನ್ನು ಅಕ್ರಮವಾಗಿ ಆಕ್ರಮಿಸಿಕೊಂಡಿದೆ. ಇದಲ್ಲದೆ 1963ರಲ್ಲಿ ಚೀನಾ ಪಾಕಿಸ್ತಾನ ಗಡಿ ಒಪ್ಪಂದದ ಲೆಕ್ಕಾಚಾರದಲ್ಲಿ ಪಾಕಿಸ್ತಾನ ಭಾರತದ 5,180 ಚದರ ಕಿಲೋಮೀಟರ್ ಕಣಿವೆಯನ್ನು ಚೀನಾಕ್ಕೆ ಅಕ್ರಮವಾಗಿ ಬಿಟ್ಟುಕೊಟ್ಟಿದೆ. ಈ ಒಟ್ಟು 43,000 ಚದರ ಕಿಲೋಮೀಟರ್ ಭೂಮಿಯನ್ನು ಭಾರತವು ತನ್ನ ಜಾಗ ಅಂತ ಹೇಳುತ್ತೆ. ಆದರೆ ಅಲ್ಲಿ ಕೂತಿರೋದು ಮಾತ್ರ ಚೀನಾ. ಇದು ಸ್ವಲ್ಪ ಹಳೆ ಕತೆ ಆಯಿತು ಅಂತ ಇಟ್ಕೊಳ್ಳೋಣ. ಆದರೆ 2020 ಆ ನಂತರದ ಕತೆ ಹಳೆದಲ್ಲ ಅಲ್ವೇ? 2020ರ ಗಾಲ್ವಾನ್ ಕಣಿವೆ ಘರ್ಷಣೆಯ ನಂತರ ಚೀನಾ ಲಡಾಖ್ನ ಕೆಲವು ಭಾಗಗಳಲ್ಲಿ ಹೆಚ್ಚಿನ ಭೂಮಿಯನ್ನು ಆಕ್ರಮಣ ಮಾಡಿಕೊಂಡಿದೆ. 2024ರಲ್ಲಿ 4,000 ಚದರ ಕಿಲೋಮೀಟರ್ ಭೂಮಿ, ಅಂದರೆ ದೆಹಲಿಯಷ್ಟು ಗಾತ್ರದ ಭೂಮಿಯನ್ನು ಅಕ್ರಮವಾಗಿ ಆಕ್ರಮಿಸಿಕೊಂಡಿದೆ. ಲಡಾಖ್ನ ಸ್ಥಳೀಯ ನಿವಾಸಿಗಳು ಮತ್ತು ಕೆಲವು ಮಾಜಿ ಸೈನ್ಯಾಧಿಕಾರಿಗಳು ಹೇಳೋ ಪ್ರಕಾರ 2020ರ ನಂತರ ಚೀನಾ ಕೆಲವು ಬಫರ್ ಝೋನ್ಗಳನ್ನು ನಿರ್ಮಾಣ ಮಾಡಿದೆ. ಇದರಿಂದ ಭಾರತ ಕೆಲವು ಪ್ರದೇಶಗಳಲ್ಲಿ ಗಸ್ತು ತಿರುಗೋ ಹಾಗೇ ಇಲ್ಲ, ಆ ರೀತಿಯ ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. ಉದಾಹರಣೆಗೆ ಗೋಗ್ರಾ ಹಾಟ್ ಸ್ಪ್ರಿಂಗ್ಸ್ ಮತ್ತು ಪಾಂಗಾಂಗ್ ಸ್ತೋ ಸರೋವರದ ಸುತ್ತಮುತ್ತ ಈ ಝೋನ್ಗಳನ್ನು ರಚಿಸಿದ್ದಾರೆ. ಇದರಿಂದ ಭಾರತದ ಸೈನಿಕರು ಈ ಹಿಂದೆ ಎಲ್ಲೆಲ್ಲಿ ಗಸ್ತು ತಿರುಗ್ತಾ ಇದ್ದಾರೋ ಆ ಜಾಗಗಳಲ್ಲಿ ಗಸ್ತು ತಿರುಗೋಕೆ ಸಾಧ್ಯನೇ ಇಲ್ಲ. ಅಲ್ಲಿನ ಸ್ಥಳೀಯ ಗೊಲ್ಲರು ತಮ್ಮ ಮೇಯುವ ಜಾಗವನ್ನು ಚೀನಾ ಆಕ್ರಮಣ ಮಾಡ್ಕೊಂಡಿದೆ, ನಮ್ಮ ಬದುಕು ನಡೆಸೋದೇ ಕಷ್ಟ ಆಗ್ತಾ ಇದೆ ಅಂತ ಹೇಳಿಕೆ ಕೊಟ್ಟರು ಕೂಡ ಭಾರತ ಸರ್ಕಾರ ಅದರ ಬಗ್ಗೆ ಯಾವ ಕ್ರಮವನ್ನು ಕೂಡ ಕೈಗೊಂಡಿಲ್ಲ. ಯಾಕೆ? ಅವರು ಭಾರತೀಯರಲ್ವೇ? ಅದು ಭಾರತದ ಜಾಗ ಅಲ್ವೇ? ಕೆಲವು ವರದಿಗಳ ಪ್ರಕಾರ ಡೆಪ್ಸಾಂಗ್ ಪ್ರದೇಶದಲ್ಲಿ ಸುಮಾರು 900 ಚದರ ಕಿಲೋಮೀಟರ್ ಭೂಮಿ ಮೇಲೆ ಚೀನಾ ಹೋಲ್ಡಿಂಗ್ ಇಟ್ಕೊಂಡಿದೆ. ಹಾಗಂತ ಗುಪ್ತಚರ ಇಲಾಖೆ ವರದಿ ಕೊಟ್ಟಿದ್ದು 2022ರಲ್ಲಿ. 2023ರಲ್ಲಿ ಲಡಾಖ್ನ SP ಒಬ್ಬರು ಹೇಳೋ ಪ್ರಕಾರ ಪೂರ್ವ ಲಡಾಖ್ನಲ್ಲಿ 65 ಗಸ್ತು ತಾಣಗಳಿದ್ವು, ಅವು ಭಾರತದ್ದು. ಆ 63 ಗಸ್ತು ತಾಣಗಳಲ್ಲಿ 26 ಗಸ್ತು ತಾಣಗಳಿಗೆ ಭಾರತ ಈಗ ಹೋಗೋ ಹಾಗೇ ಇಲ್ಲ. ಆ ರೀತಿಯ ಒಂದು ವಾತಾವರಣ ಈಗ ಆ ಭಾಗದಲ್ಲಿದೆ. ಅದಷ್ಟೇ ಅಲ್ಲದೆ ಚೀನಾ ಅರುಣಾಚಲ ಪ್ರದೇಶಕ್ಕೆ ಸೇರಿದಂತಹ 90,000 ಚದರ ಕಿಲೋಮೀಟರ್ ಭೂಮಿಯನ್ನು ನಂದು ಅಂತ ಹೇಳುತ್ತೆ.
ಇಂಥ ಚೀನಾವನ್ನು ಹೇಗೆ ನೆಗ್ಲೆಕ್ಟ್ ಮಾಡೋದು ಸ್ವಾಮಿ? ಇತ್ತೀಚೆಗೆ ಅಂದರೆ 2024ರ ಡಿಸೆಂಬರ್ನಲ್ಲಿ ಕೇವಲ 4-5 ತಿಂಗಳ ಹಿಂದೆ ಚೀನಾ ಭಾರತದ ಅಕ್ಸಾಯ್ ಚಿನ್ನ ದೊಡ್ಡ ಭಾಗವನ್ನು ಒಳಗೊಂಡಂತೆ ಹೊಸ ಕೌಂಟಿಯನ್ನು ರಚಿಸೋದಾಗಿ ಘೋಷಣೆ ಮಾಡಿದೆ. ಅದನ್ನು ಭಾರತ ವಿರೋಧ ಮಾಡಿದೆ ಅನ್ನೋದನ್ನು ಬಿಟ್ಟರೆ ಇಂಥಕ್ಕೆಲ್ಲ ಕೈ ಹಾಕ್ಬೇಡ ಅಂತ ಹೇಳಿಲ್ಲ. ಬದಲಿಗೆ ಚೀನಾದವರನ್ನ ಕರೆದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಯನ್ನು ಮಾಡಿಸ್ಕೊಂಡು ಕೂತಿದೆ. ಇಂತಹ ಸರ್ಕಾರಕ್ಕೆ ಏನೇನು ಬೇಕೇಳಿ? ಭಾರತ ಚೀನಾ ಗಡಿ ಮಾತುಕತೆ 2024ರಲ್ಲಿ ಮತ್ತೆ ಶುರುವಾಗಿದೆ, ಅಂದರೆ ಕಳೆದ ವರ್ಷದಿಂದ. ಆದರೆ ಗಾಲ್ವಾನ್ ಎಂಬ ಘರ್ಷಣೆ ನಡೆದ ಜಾಗ ಮತ್ತೆ ಮೊದಲಿನ ಸ್ಥಿತಿಗೆ ಮರಳಕ್ಕೆ ಸಾಧ್ಯವೇ ಆಗಿಲ್ಲ. ಅಂದರೆ ಅದರ ಬಗ್ಗೆ ಪ್ರಮುಖ ಒಪ್ಪಂದವೇ ಆಗಿಲ್ಲ. ಈ ಹಿಂದೆ ಹೇಳಿದಂತೆ ಆಗಿನ 38,000 ಚದುರ ಕಿಲೋಮೀಟರ್ ಲಡಾಖ್ ಭೂಮಿ, 5,180 ಚದರ ಕಿಲೋಮೀಟರ್ ಶೆಕ್ಸಾಂಗ್ ಕಣಿವೆ, 2020ರ ಗಾಲ್ವಾನ್ ಘರ್ಷಣೆಯ ನಂತರ ಡೆಪ್ಸಾಂಗ್, ಗೋಗ್ರಾ ಸ್ಪ್ರಿಂಗ್ ಮತ್ತು ಹಾಂಗಾಂಗ್ ಸ್ಟೋ ಪ್ರದೇಶಗಳಲ್ಲಿ 1,000 ಚದರ ಕಿಲೋಮೀಟರ್ ಭೂಮಿಯಷ್ಟು ಹೆಚ್ಚುವರಿ ಭೂಮಿ, ಬಫರ್ ಝೋನ್ಗಳಲ್ಲಿ ಭಾರತ ಕೆಲವು ತಾಣಗಳಲ್ಲಿ ಪ್ರವೇಶವೇ ಇಲ್ಲದೆ ಇರೋದು. ಇದೆಲ್ಲ ಏನು ಹೇಳ್ತಿದೆ ಸ್ನೇಹಿತರೆ? ಪಾಕಿಸ್ತಾನ ಮಾತಾಡೋದು ಬೇರೆ, ಆದರೆ ಚೀನಾ ಮಾತಾಡೋಕೆ ಶುರು ಮಾಡಿದ ಕಥೆ ಏನು? ಇದನ್ನು ನಾವು ಯೋಚಿಸ್ಬೇಕು, ಸರ್ಕಾರ ಯೋಚಿಸ್ಬೇಕು. ನೀವೇ ಹೇಳಿ, ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.